ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ಯಾವುದೇ ಮಂತ್ರ ಇಲ್ಲದೆ ಈ ಒಂದು ವಿಧಾನ ಮಾಡಿ ಸಾಕು, ಕ್ಷಣದಲ್ಲಿ ನಿಮ್ಮ ವಶ ಆಗ್ತಾರೆ ವೀಕ್ಷಕರೇ. ವೀಕ್ಷಕರೇ, ಸ್ತ್ರೀ ಅಥವಾ ಪುರುಷ ನೀವು ಕೇವಲ ಎರಡು ಮೂರು ಗಂಟೆಯಲ್ಲಿ ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ. ಕೇವಲ ಒಂದು ಎಲೆಯಿಂದ, ಪೂಜೆ ಮಾಡೋ ಎಲೆಯಿಂದ, ಹೌದಾ? ಆ ಪೂಜೆ ಮಾಡೋ ಎಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿಬಿಟ್ಟು ಅದರ ಮೇಲೆ ಸ್ವಲ್ಪ ಒಂದು ಮಂಡಲದ ಒಂದು ಗೆರೆ ಹಾಕಬೇಕು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಆ ರೀತಿ ಹಾಕಿಬಿಟ್ಟು ಅದಕ್ಕೆ ಎರಡು ಕರ್ಪೂರ ಹಚ್ಚಿಬಿಟ್ಟು, ಕರ್ಪೂರಕ್ಕೆ ದೀಪ ಬೆಂಕಿ ಹಚ್ಚಿಬಿಟ್ಟು ಅದನ್ನು ನಿಮ್ಮ ಕೈಲಿ ಇಟ್ಕೋಬೇಕು. ನಿಮ್ಮ ಕೈಲಿ ಇಟ್ಕೊಂಡ್ಬಿಟ್ಟು ನೀವು ಯಾರನ್ನು ಇಷ್ಟಪಟ್ಟಿರ್ತೀರ ಸ್ತ್ರೀ ಅಥವಾ ಪುರುಷ, ಅವರ ಫೋಟೋ ನಿಮ್ಮ ಮುಂದೆ ಇಟ್ಕೋಬೇಕು. ಅವರ ಫೋಟೋ ಫೋಟೋ ನಿಮ್ಮ ಮುಂದೆ ಇಟ್ಕೊಂಡ್ಬಿಟ್ಟು ನೀವು ಅದನ್ನು ಎಲೆ ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡ್ಬಿಟ್ಟು ಅವರ ಫೋಟೋ ಮುಂದೆ ನಿಮ್ಮ ಕೈಯಿಂದ ಬೆಳಗಬೇಕು. ಎಷ್ಟು? ಮೂರು ಬಾರಿ ಬೆಳಗ್ಬಿಟ್ಟು, ಮೂರು ಬಾರಿ ಮೂರು ಬಾರಿ ಬೆಳಗಾದ್ಮೇಲೆ ವೀಕ್ಷಕರೇ, ಆ ಒಂದು ಎಲೆಯನ್ನು ನೀವು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಕೆರೆ, ಬಾವಿ, ನದಿ ಗಿದಿ ಇದ್ದರೆ ವೀಕ್ಷಕರೇ, ಅದು ಆ ಅದೊಂದು ಎಲೆ ಅಲ್ಲಿಗೆ ನೇರವಾಗಿ ಸಾಗಿಸಬೇಕು ವೀಕ್ಷಕರೇ. ಅದು ತೇಲ್ತಾ ಇರಬೇಕು ಮೇಲೆ, ಅದು ಮುಳುಗಬಾರ್ದು. ಎಲೆ ಮುಳುಗಿದರೆ ನಾಶವಾಗುತ್ತೆ. ತೇಲಿದರೆ ಹುಡುಗಿ ನಿಮಗೆ ಕೇವಲ ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಕೇವಲ ಎರಡು ಮೂರು ಗಂಟೆಯಲ್ಲಿ ವಶ ಆಗುತ್ತಾರೆ ನಿಮ್ಮ ಪಾಡಿಗೆ. ಅಂದರೆ ನೀವಾಗ ನೀವೆಲ್ಲ ಅವರಾಗ ಬಂದು ಹೇಳಬೇಕು, ನಾನು ತುಂಬ ಇಷ್ಟಪಡ್ತೀನಿ, ನಾನು ನಾನು ಯಾವತ್ತೂ ಬಿಟ್ಟು ಹೋಗಲ್ಲ ಹೇಳಬೇಕು. ನೀವು ಹಾಕಿದ ಗೆರೆಯನ್ನು ಅವ್ರು ಯಾವತ್ತೂ ದಾಟಲ್ಲ ವೀಕ್ಷಕರೇ, ಹೌದಾ? ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ, ಹೌದಾ? ರಾತ್ರಿ ಮಾಡಿದ್ರೆ ಬೆಳಗ್ಗೆ ವಶ ಆಗುತ್ತಾರೆ. ಹಾಂ ವೀಕ್ಷಕರೇ, ಇದೊಂದು ಉಪಾಯ ಮಾಡುವಾಗ ಮನೆಯಲ್ಲಿ ಯಾರೂ ಇರಬಾರ್ದು, ಹೌದಾ? ನಿಮ್ಮ ನಿಮ್ಮ ಲಕ್ಷ್ಯ ಎಲ್ಲ ಇರ್ಬೋ ಎಲ್ಲ ಇದರಲ್ಲಿ ಇರಬೇಕು. ನಿಮ್ಮ ಲಕ್ಷ್ಯ ಎಲ್ಲ ಯಾವ ಕಡೆ ಹೋಗ್ಬಾರ್ದು ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದು ಶನಿವಾರ ಮಾಡಿ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಆಂಜನೇಯನ ವಾರ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡಂತಿ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ತೆ ಕಿರಿಕಿರಿ,
ಪ್ರೀತಿಯಲ್ಲಿ ಮೋಸ ಮೋಸವಾಗಿದ್ದರೆ ಅಥವಾ ಮದುವೆ, ಮಕ್ಕಳ ಮತ್ತೆ ಕೇಳಿದರೆ, ಹೌದಾ, ವಿದ್ಯಾಭ್ಯಾಸ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.